ಈ ಇಡೀ ದೇಶದಾಗ ಪೆಹಲ್ಗಾಮ್ ಬಗ್ಗೆ ಹೋರಾಟ ಇರ್ಬೋದು, ಆ ಖಂಡನೆ ಮಾಡುವಂತ ರ್ಯಾಲಿಗಳನ್ನ ಇಡೀ ದೇಶದಾಗ ಎಲ್ಲ ಬಹುತೇಕ ಪಕ್ಷದವ್ರು ಮಾಡತ್ತಾರೆ. ಆ ಪೆಹಲ್ಗಾಮ್ನಾಗಿಂದ ಮಾಡೋದ್ ಬಿಟ್ಟು ಇಲ್ಲಿ ಬೆಳಗಾಂ ಬಂದು ನಾಟಕ ಮಾಡುವಂಥದ್ದು ಏನು ಅವಶ್ಯಕತೆ ಇತ್ತು? ಇವತ್ತು ಇಡೀ ದೇಶನಾಗ ಆ 27, 28 ಜನ ಸತ್ತವ್ರ ಬಗ್ಗೆ ಅವ್ರನ್ನ ಯಾರು ಉಗ್ರಗಾಮಿಗಳು ಕೊಂದಿದಾರ ಅವ್ರ ವಿರೋಧವಾಗಿ ಇವ್ರು ಶ್ರದ್ಧಾಂಜಲಿ ಮಾಡೋದ್ರಿಂದ ಎಲ್ಲರೂ ಸಾಮಾಜಿಕ ಸಂಘಟನೆಗಳು ಇರ್ಬೋದು, ರಾಜಕೀಯ ಪಕ್ಷಗಳು ಇರ್ಬೋದು ಮಾಡುವಂತಹ ಈ ಸಮಯನಾಗ ಇವ್ರು ಇಲ್ಲಿ ಬೆಳಗಾವಿನಾಗ ಬಂದು ಇದು ಮಾಡುವಂಥದ್ದು ಅವಶ್ಯಕತೆ ಏನಿತ್ತು? ಇಲ್ಲಿ ಮಾಡಬೇಕಾಗಿತ್ತು ಪೆಹಲ್ಗಾಮ್ ಘಟನೆಯನ್ನು ಖಂಡನೆ ಮಾಡಿ. ಇದು ಒಂದು. ಎರಡನೇದು, ಪ್ರತಿಯೊಬ್ಬರಿಗೆ ಹಕ್ಕದ ಹೋಗಿ ಪ್ರತಿಭಟನೆ ಮಾಡುವಂಥದ್ದು. ಅವ್ರೇನಲ್ಲಿ ಕಲ್ಲು ಎಸೆದಿಲ್ಲ ಮುಖ್ಯಮಂತ್ರಿ ಅವ್ರ ಕಾರ್ಯಕ್ರಮಕ್ಕೆ ಹೋಗಿ. ಮುಖ್ಯಮಂತ್ರಿ ಗೋ ಬ್ಯಾಕ್ ಪಾಕಿಸ್ತಾನ ಅಂತ ಹೇಳಿದ್ದಾರೆ, ಯಾಕಂದ್ರೆ ಪಾಕಿಸ್ತಾನ ಪರವಾಗಿ ಮಾತಾಡಿದಾರೆ. ನೀವು ನೋಡಿರ್ಬೋದು ಪಾಕಿಸ್ತಾನ ಟಿವಿ ಒಳಗೆ ಇವತ್ತು ಯಾರಾದರೂ ಪಾಕಿಸ್ತಾನ ಟಿವಿ ಒಳಗೆ ಹೀರೋ ಇದ್ರು ಅಂತಂದ್ರೆ ಅದು ನಮ್ಮ ಸಿದ್ದರಾಮಯ್ಯ ಸಾಹೇಬರು. ಎಲ್ಲ ಪಾಕಿಸ್ತಾನ ಲೀಡ್ ಚಾನೆಲ್ ಒಳಗೆ ಸಿದ್ದರಾಮಯ್ಯನವ್ರ ಬಗ್ಗೆ ಒಳ್ಳೆ ಮಾತಾಡುವಂಥದ್ದು, ಸಿದ್ದರಾಮಯ್ಯ ಅವ್ರು ತೋರಿಸುವಂಥದ್ದು, ಅವರ ಅಭಿಪ್ರಾಯ ಈ ರೀತಿ ಕೊಟ್ಟಿದ್ದಾರೆ, ಪಾಕಿಸ್ತಾನ ಪರವಾಗಿ ಕೊಟ್ಟಿದ್ದಾರೆ ಅಂತ ಎಲ್ಲ ಚಾನೆಲ್ ತೋರಿಸ್ತಾರೆ. ಮತ್ತು ಅದನ್ನು ಖಂಡನೆ ಮಾಡುವಂಥದ್ದು ಏನು, ಶಾಂತಿ ರೀತಿಯಿಂದ ಹೋಗಿ ಅವ್ರು ಖಂಡನೆ ಮಾಡಿದ್ದಾರೆ. ಅದಕ್ಕೆ ಪೊಲೀಸರು ಅವ್ರನ್ನ ಅರೆಸ್ಟ್ ಮಾಡಿ ತಗೊಂಡು ಅದ್ರ ಬದಲಿ ಅವ್ರನ್ನ ಜಗ್ಗಾಡೋ ಮಾಡುವಂಥದ್ದು, ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲ ಟಿವಿ ಒಳಗೆ ಬಂದದಲ್ಲ, ಆ ಕಾರನ್ನ ಮುಂದೆ ನಿಂತ ಕೇಸ್ ಅವ್ರಿಗೆ ಎದುರು ಮಾಡುವಂಥದ್ದು, ಹಲ್ಲೆ ಮಾಡೋ ಪ್ರಯತ್ನ ಮಾಡೋದು, ಅವ್ರಿಗೆ ಧಮಕಿ ಕೊಡುವಂಥದ್ದು ಏನು ಅವಶ್ಯಕತೆ ಇತ್ತಿದ್ದು?
ಹಲ್ಲೆ ಮಾಡಕ್ ಪ್ರಯತ್ನ.
ಮಹಿಳೆ ಮ್ಯಾಗ ಈ ರೀತಿ ದೌರ್ಜನ್ಯ ಮಾಡೋದು ಒಂದು ಪೊಲೀಸ್ ಅಧಿಕಾರಿ ಮ್ಯಾಗ ದೌರ್ಜನ್ಯ, ಎರಡನೇದು ಮಹಿಳೆಯರ ಮ್ಯಾಗ ದೌರ್ಜನ್ಯ. ಅಂದ್ರೆ ಈ ರಾಜ್ಯನಾಗ ಈ ಸರ್ಕಾರ ಅಂತಂದ್ರೆ ಹಿಟ್ಲರ್ ಸರ್ಕಾರ ಇದ್ದಂಗೆ ಆಗಿರ್ತದ. ಮತ್ತು ಪೆಹಲ್ಗಾಮ್ ಬಗ್ಗೆ ಇವ್ರಿಗೆ ಏನೂ ಕಾಳಜಿ ಇಲ್ಲ, ಅದಕ್ಕೆ ಬೆಳಗಾವಿಗೆ ಬಂದು ಇದನ್ನ ಒಂದು ನಾಟಕ ಮಾಡುವಂತ ಮಾಡಿದಾರೆ. ಜನರು ಸ್ವಾಭಾವಿಕವಾಗಿ ಐತಿ, ಎಲ್ಲ ಕಡೆ ಇದನ್ನು ಪ್ರತಿಭಟನೆಗಳು ಪ್ರಾರಂಭ ಆಗಿದಾವೆ ಮುಖ್ಯಮಂತ್ರಿಗಳ ವಿರುದ್ಧವಾಗಿ. ಯಾವಾಗ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅವಾಗಿಂದ. ಹೀಗಾಗಿ ಇವತ್ತು ಬೆಳಗಾವಿಯಾಗ ಮಹಿಳೆಯರು ತಮ್ಮ ಅಭಿಪ್ರಾಯ ವ್ಯಕ್ತ ಮಾಡಿದ್ದಾರೆ, ತಪ್ಪೇನೈತೆ ಅದ್ರೊಳಗೆ. ಎರಡನೇದು, ಮಧ್ಯಾಹ್ನ ಅವರ ಏನು 12, 1 ಗಂಟೆಗೆ ಪ್ರಕರಣ ಆಗಿರ್ಬೋದು ಇದು. ಅವಾಗಿಂದ ಅವ್ರನ್ನ ಎಲ್ಲೆಲ್ಲಿ ಕರ್ಕೊಂಡು ಹೋಗಿದ್ದಾರೆ ಅನ್ನೋದು ಗೊತ್ತಿಲ್ಲ. ಮೊದಲ ಕ್ಯಾಂಪ್ ಅಂತಂದ್ರೆ ಕ್ಯಾಂಪ್ನಾಗ ನೋಡಿದ್ರೆ ಕ್ಯಾಂಪ್ನಾಗಿಲ್ಲ, ಅಲ್ಲಿಂದ ಉದ್ಯಮ ಬಾಗ್ನಾಗಿಲ್ಲ, ಟಿಳಕೋಡಿ ಒಳಗಿಲ್ಲ. ಹೇಳಿ ಈ ರೀತಿ ಮಹಿಳೆಯರನ್ನ ಮತ್ತು ಭಯಪಡಿಸುವಂತ ಕೆಲಸ ಪೊಲೀಸ್ ಇಲಾಖೆ ಯಾರ ಕುಮ್ಮಕ್ಕದಿಂದ ಮಾಡತ್ತದ? ಇವತ್ತು ಒಂದು ಸರ್ಕಾರಕ್ಕೆ ಹೇಳ್ತೀವಿ, ಮಹಿಳೆಯರಿಗೆ ನೀವು ಏನಾದ್ರೂ ಹೆಚ್ಚು ಕಡಿಮೆ ಆತಂತಂದ್ರೆ ನಾಳೆ ಅದಕ್ಕೆ ಈ ಸರ್ಕಾರ ಮತ್ತು ಇಲ್ಲಿ ಪೊಲೀಸ್ ಅಧಿಕಾರಿಗಳು ಹೊಣೆ. ನಾಳೆ ಬೆಳಗಾವಿಗೆ ಮಹಿಳೆಯರ ಸ್ವತಃ ಒಂದು 25,000 ಜನ ಕೂಡಕ್ಕೆ ದೊಡ್ಡ ಮಾತಿಲ್ಲ ಮಹಿಳೆಯರಿಗೆ. ಯಾಕಂದ್ರೆ ಮಹಿಳೆಯರು ಇವತ್ತು ಬೆಳಗಾವಿ ಭಾಳ ಅಲರ್ಟ್ ಅದಾರ. ಮತ್ತು ಮಹಿಳೆಯರನ್ನೇ ನೀವು ಬಲವಂತವಾಗಿ ಅರೆಸ್ಟ್ ಮಾಡ್ಕೊಂಡು ಹೋಗಿ ಅವ್ರಿಗೆ ಟಾರ್ಚರ್ ಕೊಡುವಂಥ ಕೆಲಸ ಈಗ 4-5 ತಾಸದಿಂದ ಏನು ಮಾಡತ್ತೀರಿ, ಅದನ್ನ ಬೇಗ ಬಂದಾಗಬೇಕು, ಅವ್ರನ್ನ ಬೇಗ ಬಿಡುಗಡೆ ಮಾಡ್ಬೇಕಂತ ಹೇಳಿ ವಿನಂತಿ ಮಾಡ್ತೀನಿ.
ಸರ್, ಈಗ ಪಕ್ಷದ ಅನುಮತಿ ಪಡೆದವ್ರು ಹೋಗಿದ್ರ ಸರ್? ಪಕ್ಷದ ಅನುಮತಿ ಪಡೆದು ಹೋಗಿದ್ರ ಅಥವಾ ವೈಯಕ್ತಿಕವಾಗಿ ಹೋಗಿದ್ರ?
ಸರ್ ನೋಡ್ರಿ, ಪ್ರತಿಯೊಬ್ಬರಿಗೆ ಹಕ್ಕದ ಪಕ್ಷದ ಕಾರ್ಯಕರ್ತನಿಗೆ ಪಕ್ಷದ ವಿಚಾರಗಳನ್ನ, ತನ್ನ ಸ್ವಂತ ವಿಚಾರಗಳನ್ನ ಪಕ್ಷಕ್ಕೆ ಬಂದ ಇದ್ದಾಗ ಅವನ ವಿಚಾರಗಳ ವ್ಯಕ್ತ ಮಾಡಕ್ಕೆ ಅಧಿಕಾರ ಅದ.
ಕಪ್ಪು ಬಟ್ಟೆ
ಪಾಕಿಸ್ತಾನ ಪರವಾಗಿ ಅಲ್ಲ, ನೀವು ನಾನು ನಿಮಗೊಂದು ಮಾತು, ಪಾಕಿಸ್ತಾನ ಪರವಾಗಿ ಹೇಳಿಕೆ ಕೊಡೋದು ಶೋಭಾಸ್ತದ. ಆದ್ರೆ ಶೋಭಾಸ್ತತೆ ಅಂದ್ರೆ ಇದನ್ನು ನಾನು
ಯುದ್ಧದ ಅನಿವಾರ್ಯತೆ ಇದೆಯಾ?
ನಾನು
ಯುದ್ಧದ ಅನಿವಾರ್ಯತೆ ಸದ್ಯಕ್ಕೆ ಕಾಣ್ತಾ ಇಲ್ಲ ಅಂತ ಹೇಳ್ತಾರೆ ಸರ್.
ನನ್ನ ಪ್ರಶ್ನೆ ಇಷ್ಟ ಅದ.
ಯುದ್ಧ ಮಾಡ್ಲೇಬೇಡಿ ಅಂತ ಹೇಳಿಲ್ಲ.
ಪಾಕಿಸ್ತಾನ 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 ಪರವಾಗಿ ಅವರು ಇಲ್ಲ, ಪಾಕಿಸ್ತಾನ ಪರವಾಗಿ ಇದಕ್ಕೆ ಅವಶ್ಯಕತೆ ಇಲ್ಲ ಅಂತ ಹೇಳೋದು ಇವ್ರು ಯಾರು ಡಿಸೈಡ್ ಮಾಡೋರು?
ಪಾಕಿಸ್ತಾನದ ಪರವಾಗಿದೆ ಅಂತ ಎಲ್ಲಿ ಹೇಳಿಲ್ಲ ಸಿಎಂ ಅವರು. ಯುದ್ಧದ ಅವಶ್ಯಕತೆ ಸದ್ಯಕ್ಕಿಲ್ಲ ಅಂತ ಮಾತಾಡ್ತಾರೆ.
ಇವ್ರೇನು ಹೋಮ್ ಮಿನಿಸ್ಟರ್? ಇವ್ರೇನು?
ಅಲ್ಲ, ಅವ್ರು ಡಿಸೈಡ್ ಮಾಡೋರಲ್ಲ ಅವ್ರು ಹೇಳಿಕೆ ಅಧ್ಯಕ್ಷರು ಹೇಳಿದ್ದಾರೆ.
ಒಂದು ನಿಮಿಷ ನಾನು ನೋಡ್ರಿ, ನಮ್ ನಾವೊಂದು ಹೇಳ್ತೀನಿ ಕೇಳ್ರಿ. ನಾನು ಹೇಳಿದ್ದು ಕೇಳಿದ್ರೆ ನಿಮ್ದು ಹೇಳ್ತಾರ, ನಾ ಹೇಳಿದ್ದು ಕೇಳ್ತಾರ ನಿಮ್ದು.
ಇಲ್ಲ, ಒಂದು ಒಂದು ಅಲ್ಲ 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 ಅಲ್ಲ
ನಾನು ಅಲ್ಲಲ್ಲ,
ಹೇಳಿಕೆಯನ್ನ ನಾವು ನಿಮ್ಗೆ ಕೇಳ್ತಾ ಇದ್ದೀವಿ. ನೀವೇ ಸದನದಲ್ಲಿ ಇರ್ತೀರಿ,
ಒಂದ್ ನಿಮಿಷ, ಒಂದ್ ನಿಮಿಷ.
ಅಲ್ಲಲ್ಲ, ನಾನು ಒಂದೇ ನಿಮಿಷ ಮುಗಿಸ್ತೇನೆ ಸರ್.
ಸದನದೊಳಗಿದ್ದಾಗ ನಿಮ್ದೊಂದು ತಪ್ಪಿದ್ರೆ ನೀವೇ ಇರ್ತೀರಲ್ಲ ಸದನದಾಗ, ನೀವು ಪ್ರಶ್ನೆ ಮಾಡ್ಬೋದಲ್ಲ.
ಅಲ್ಲಲ್ಲ, ನಾವೊಂದು ಹೇಳ್ತೀನಿ ಕೇಳ್ರಿ. ಅಲ್ಲಲ್ಲ, ನಾ ಹೇಳಿದ್ದು ನೀವು ಹೇಳಿದ್ದನ್ನ ಹೇಳತ್ತಾರಲ್ಲ ನಿಮ್ಗೆ. ಪಾಕಿಸ್ತಾನ ಪರವಾಗಿ ಯುದ್ಧ ಮಾಡ್ಬೇಕು ಬಿಡ್ಬೇಕು ಅನ್ನೋ ನಿರ್ಣಯ ತಗೋದು ಯಾರ್ದು? ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರಕ್ಕೆ ಈಗೇನು ಸಂಬಂಧಪಟ್ಟ ರಾಜಕೀಯ ಪಕ್ಷಗಳಲ್ಲಿ ಹೋಗಿ ಚರ್ಚೆ ಮಾಡೋದಾವಲ್ಲ, ಎಲ್ಲಾರು ಕಾಂಗ್ರೆಸ್ ಮಾಡದಾರಲ್ಲ.
ಮಾಡಬೇಡ ಅಂತ ಹೇಳಿಲ್ಲ, ಮಾಡಬೇಡ ಅವಶ್ಯಕತೆ ಇಲ್ಲ ಅಂತ
ಅಲ್ಲ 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 ಅಲ್ಲ, ಒಂದೇ ನಿಮಿಷ, ಒಂದೇ ನಿಮಿಷ. ಅಲ್ಲ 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 ಅಲ್ಲ, ಒಂದೇ ನಿಮಿಷ, ಒಂದೇ ನಿಮಿಷ,
ಮಾಡಬೇಡ ಅಂತ ಹೇಳಿ ಅವ್ರು ಎಲ್ಲಿ
ಒಂದೇ ನಿಮಿಷ, ಒಂದೇ ನಿಮಿಷ.
ಹೇಳ್ತೇವೆ, ಅದಕ್ಕೆ ಹೇಳ್ತೇವೆ, ಅದಕ್ಕೆ ಹೇಳ್ತೇವ, ಅದಕ್ಕೆ ಹೇಳ್ತೇವೆ ನಾವು.
ನಾನ್ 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 ಅರ್ಧ ಕೇಳ್ತಾ ಇದ್ದೀನಿ.
ಯಾರು ವಾಕ್ ಸ್ವಾತಂತ್ರ್ಯ ಅದನ್ನ ಹೇಳ್ತೇವೆ.
ನಾನ್
ನಿಮ್ಮಂತ ಪತ್ರಕರ್ತರ ಈ ಅಪೇಕ್ಷೆ ಇಲ್ಲ ನನಗ. ಈ
ಒಂದೇ ನಿಮಿಷ.
ದೇಶದ ಬಗ್ಗೆ ಎಷ್ಟು ಸಮಸ್ಯೆ ಆಗಿ ಮಾಡುವಂತ ಮುಖ್ಯಮಂತ್ರಿ ಸಮರ್ಥನೆ ಮಾಡೋದು ನಿಮ್ ಕಡೆ ಅಪೇಕ್ಷೆ ಇಲ್ಲ ನನಗೆ.
ಇಲ್ಲ, ಒಂದೇ ನಿಮಿಷ.
ನಿಮ್ಗೆ ಹೇಳ್ರಿ.
ಇಲ್ಲ ಇಲ್ಲ, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ. ನಾನ್ ನಾನ್ ನೋಡ್ರಿ, ಈಗ ನಾವೇನ್ ಹೇಳ್ತಾ ಇದೀವಿ ಅಂದ್ರ ನೋಡ್ರಿ, ಈಗ
ಅಲ್ಲ, ನೀವು ಹಂಗೆ ಕೇಳಾದ ಅದಕ್ಕೆ ಅದನ್ನ ಯಾವ ದೇಶದಾಗೂ ಇಂಥ ಘಟನೆ ಆದಾಗ ಯಾವ ಪತ್ರಕರ್ತರಲ್ಲ ಯಾರು ಅದನ್ನ ಸಮರ್ಥನೆ ಮಾಡೋದಿಲ್ಲ.
ಒಂದೇ ನಿಮಿಷ.
ನಾವು ನಿಮ್ಗೆ ಹೇಳಾತೇವ ಅದನ್ನ ನಿಮ್ಮನ್ನ, ನಾವು ನಿಮ್ಗೆ ಹೇಳಾತೇವ, ನಾವು ನಿಮ್ಗೆ ಹೇಳಾತೇವಿ,
ಮಂಜುನಾಥ್, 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 ಒಂದೇ ನಿಮಿಷ. ಅಲ್ಲಲ್ಲ, ಆ ವಿಷಯಕ್ಕೆ ಹೋಗೋದು.
ನಾವು ಹೇಳಾತೇವ ನಿಮ್ಗೆ. ಅಲ್ಲಿ ಕಡಾಡಿ ಅವ್ರು ಹೇಳ್ತಾರ, ಕಡಾಡಿ ಅವ್ರು ಹೇಳಿ ನಂತರ ನಿಮ್ ಎಲ್ಲಾ ಪ್ರಶ್ನೆ ಉತ್ತರ ಕೊಡ್ತೀನಿ
ಒಂದೇ ನಿಮಿಷ. ನಾ ನನಗ ಒಂದ್ ನಾ ಮಾತಾಡಕ್ ಚಾನ್ಸ್ ಕೊಡ್ರಲ್ಲ, ನಾ ಮಾತಾಡಕ್ ಚಾನ್ಸ್. ಮಂಜುನಾಥ್, ಮಂಜುನಾಥ್, ಮಂಜುನಾಥ್,
ನಾ ಎಲ್ಲಾ ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ಸಂಯಮ ಬಿಟ್ಟು ನಮ್ ಸಂಯಮ ಬಿಡಾಕ ನಾ ಸಾಧ್ಯನೇ ಇಲ್ಲ.
ಏ ಸಂಯಮ ಅದ ರೀ. ಮಂಜುನಾಥ್, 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 ಪ್ಲೀಸ್ ಪ್ಲೀಸ್, ಈ ಕಡೆ ನೋಡ್ರಿ, ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ ಮಂಜುನಾಥ್.
ಸಂಯಮ ಬಿಡಾಕ ಸಾಧ್ಯನೇ ಇಲ್ಲ. ನಾನ್ ಸಂಯಮ ಬಿಡಾಕ ಸಾಧ್ಯನೇ ಇಲ್ಲ.
ಒಂದ ನಿಮಿಷ, ನಾ ಮಾತಾಡ್ತೀನಿ.
ನಾನ್ ಸಂಯಮ ಬಿಡಾಕ ಸಾಧ್ಯನೇ ಇಲ್ಲ.
ಒಂದ ನಿಮಿಷ.
ನಾನ್ ನೀವು ಸಂಯಮ ನಿಮ್ಮ್ಯಾಗ ದಬಾಳಿಕೆ ಮಾಡೋ ಪ್ರಶ್ನೆ ಇಲ್ಲ. ನಿಮಗ್ ನಾ ಉತ್ತರ ಹೇಳತ್ತೀನಿ. ನಾನು ಹೇಳತ್ತೇವಲ್ಲ, ನಾವೆಲ್ಲಿ ಬೇಡ ಅನ್ನತ್ತೀವಿ, ನಾವೆಲ್ಲಿ ಬೇರೆದ್ ಹೇಳತ್ತೀವಿ, ನಾವೆಲ್ಲಿ ಬೇರೆದ್ ಹೇಳತ್ತೀವಿ, ನಾವೆಲ್ಲಿ ಬೇರೆದ್ ಹೇಳತ್ತೀವಿ.
ಮಂಜುನಾಥ್, ಚಂದ್ರಕಾಂತ್
ಅಲ್ಲ, ನಾವೆಲ್ಲಿ ಬೇರೆದ್ ಹೇಳ್ತೀವಿ, ನಾವೆಲ್ಲಿ ನಾಲಾಯಕ ಅಂತ ಇಟ್ಕೊಂಡಿವಿ, ನೀವ್ ಯಾಕಂದ್ರೆ ಹೇಳತ್ತೀರಿ?
ಕುಂಕದೇವ್ರ, ಇಲ್ಲೇ ಕೇಳ್ರಿ, ಅದಕ್ಕ ಹೇಳತ್ತೇನೆ ನಾ ಸ್ಪಷ್ಟ.
ನಾವೆಲ್ಲಿ ಬೇರೆದ್ ಹೇಳತ್ತೀವಿ, ನಾವೆಲ್ಲಿ ನಿಮ್ ಉತ್ತರನ ಹೇಳ್ತೇನೆ ನಾನು.
ಮಂಜುನಾಥ, ಮಂಜುನಾಥ್, ಯಾಕೆ ಸುಳ್ಳು ಆರ್ಗ್ಯುಮೆಂಟ್ ಮಾಡತ್ತೀರಿ? ಒಂದ ನಿಮಿಷ, ಒಂದ ನಿಮಿಷ, ಇಲ್ಲ ನಾ ಹೇಳ್ತೇನೆ,
ಅಲ್ಲ, ನಿಮ್ ಉದ್ದೇಶ ಏನು? ಅಲ್ರಿ, ನಾ ನಿಮ್ ಕೇಳಿದ ಉತ್ತರ ಸರ ಹೇಳತ್ತನ.
ಅದ್ ಬಿಡ್ರಿ.
ನಾ ನಿಮ್ ಕೇಳಿದ ಉತ್ತರನ ಸರ ಹೇಳತ್ತನ.
ಈಗ
ನೀವು ಅದಕ್ಕೆ ಹೇಳತ್ತಲ್ಲ, ಮತ್ತೆ ನಿಮ್ ದೇಶಭಕ್ತಿನ ಹೇಳತ್ತನ ನಾನು.
ಇಲ್ಲ, ಅವರು ಹೇಳಿದ್ದು
ನಾ ಇಲ್ಲ ಅಂದೇನ್ ಹೇಳತ್ತನ ನಿಮಗ?
ಆಮೇಲೆ ಅದನ್ನ ತಿರ್ಸಿ ಹಿಂಗ್ ಹೇಳತ್ತಾರ.
ನಾವೇನ್ ನಿಮ್ ರಾಷ್ಟ್ರ ವಿರೋಧಿ ಅಂದು, ನಾವೇನ್ ನಿಮ್ ರಾಷ್ಟ್ರ ವಿರೋಧಿ ಅಂತ
ಈಗ
ಸಿಎಂ ಅವ್ರು ಹಂಗ ಹೇಳಿಲ್ಲ ಅಂತ ಕೇಳಿದೆ ಸರ್.
ಅದನ್ನ ಹೇಳ್ತಾರೆ ಇವ್ರು.
ನಾ ಏನ್ ಹೇಳತ್ತೇನೆ, ಈಗ ನಾ ಏನ್ ಒಂದೇ ನಿಮಿಷ.
ಯಾವಾಗ ನಾ ಹೇಳ್ತಾರಲ್ಲ, ನಾ ಉತ್ತರ ಹೇಳ್ತನ್ನ.
ಈಗ ಇಡೀ ಅಲ್ಲಿ ಪಹಲ್ಗಾಮ್ದಾಗ ನಡೆದಂತ ಘಟನೆಯನ್ನ ನೋಡಿ ಖಂಡಿಸ್ತಕ್ಕಂತ ಸಂದರ್ಭದಲ್ಲಿ ಜನರ ರಕ್ತ ಕುದೀತಾ ಇದೆ. ಏನಪ್ಪಾ ಈ ರೀತಿ ನಾವು ಮಾಡಿದ್ರು ಕೂಡ ವೈರಿ ರಾಷ್ಟ್ರ ಅಂತ ಅವ್ರಿಗೆ ಸಪೋರ್ಟ್ ಮಾಡಿ ಇಲ್ಲಿ ಒಳಗಡೆ ಬಿಟ್ಟು ಈ ರೀತಿ ಗಲಾಟೆ ಮಾಡ್ತಾ ಇದೆ, ಇಷ್ಟೆಲ್ಲ ನಾವು ಇದನ್ನ ಮಾಡಿದೀವಿ ಅಂತ ಹೇಳಿ ಹೇಳುವಂತ ಸಂದರ್ಭದೊಳಗ ಯುದ್ಧನೂ ಘೋಷಣೆ ಮಾಡಿಲ್ಲ, ಇನ್ನು ಯುದ್ಧ ಘೋಷಣೆ ಮಾಡಿಲ್ಲ. ಕೇಂದ್ರ ಸರ್ಕಾರ ಯುದ್ಧ ಘೋಷಣೆ ಮಾಡಿದ ಮಾಡಿಲ್ಲ. ಅದಕ್ಕಿಂತ ಮುಂಚೆನೆ ಒಬ್ಬ ಮುಖ್ಯಮಂತ್ರಿ ಆದಂತವ್ರು ಜನರ ಭಾವನೆಗಳಿಗೆ ಗೌರವ ಕೊಡಬೇಕಾದದ್ದು ಅವ್ರದ್ದು ಕರ್ತವ್ಯ ಅದ. ಅದನ್ನ ಬಿಟ್ಟು ಯುದ್ಧದ ಅವಶ್ಯಕತೆ ಇಲ್ಲ ಅಂತ ಹೇಳುವಂತ ಸಂದರ್ಭ ಬಂದಿಲ್ಲ. ಯಾಕೆ ಹೇಳಿದ್ರು? ಅದರಿಂದ ಜನ ಕೆರಳಿದಾರೆ, ಜನರ ಭಾವನೆ ಕೆರಳಿದೆ. ಆ ಕೆರಳಿಸುವಂತ ಕೆಲಸ ಯಾರು ಮಾಡಿದ್ರು?
ಯುದ್ಧದ ಅವಶ್ಯಕತೆ ಇಲ್ಲ ಅನ್ನೋ ಜೊತೆಗೆ
ಒಂದೇ ನಿಮಿಷ, ಒಂದೇ ನಿಮಿಷ.
ಮುಗಿಲ್ರಿ
ರಾಜತಾಂತ್ರಿಕವಾಗಿ ಅವ್ರನ್ನ
ಅದು
ಮುಗಿಲ್ರಿ,
ಗಟ್ಟಿ
ಅವಶ್ಯಕತೆ ನೋಡ್ರಿ, ಯುದ್ಧದ ಅವಶ್ಯಕತೆ ಐತೋ ಇಲ್ಲೋ ಅನ್ನುವಂಥದ್ದು
ಅಲ್ಲಲ್ಲ ಮುಗಿಲಿ, ಅದನ್ನ ಮುಗಿಲಿ, ಮುಗಿದಾಗ ಕೇಳಿ.
ರಾಜತಾಂತ್ರಿಕ ನಿರ್ಧಾರಗಳನ್ನ ತಗೋಬೇಕು ಅನ್ನೋದು ಹೇಳಿದಾರೆ.
ಅವ್ರು ನಿರ್ಣಯ ಮಾಡ್ತಾ ಇದಾರ. ಕೇಂದ್ರದಿಂದ ನಿರ್ಣಯ ಆಗ್ತಾ ಇದೆ, ಯುದ್ಧ ಮಾಡ್ತೀವಿ ಅಂತ ಹೇಳಿಲ್ಲ ಅವ್ರು ಇನ್ನು.
ನೀವು ಬಂದ್ಬಿಡ್ತೀರಿ, ನಾವು ಮಾಧ್ಯಮದ ಪ್ರಶ್ನೆ ಮಾಡಕ್ ನಾವು ಕೇಳಿದ್ಕೊಂಡು ನೀವು ಹೇಳ್ತೀರಿ.
ಹಾ, ನಾನು ಅದನ್ನ ಹೇಳ್ತಾ ಇದ್ದೀನಿ, ಯಾವಾಗ ಜನರ ಭಾವನೆ ಕೆರಳ್ತಾವ ಅವಾಗ ಪಕ್ಷ ಅದನ್ನ ಇದನ್ನ ನೋಡಂಗಿಲ್ಲ ಯಾರು.
ಈಗ ಅವ್ರು ಹೇಳಿದ್ದದೆ
ಇಡೀ ದೇಶ ಒಂದಾಗಿ ನಿಲ್ಬೇಕಾಗ್ತದೆ ಈ ಸಂದರ್ಭದೊಳಗ. ದೇಶ ಒಂದಾಗಿ ನಿಲ್ಬೇಕಾದಂತ ಸಂದರ್ಭದೊಳಗ ಒಬ್ಬ ಮುಖ್ಯಮಂತ್ರಿ ಒಂದು ಸಂವಿಧಾನಿಕ ಹುದ್ದೆಯಲ್ಲಿ ಇದ್ದಂತವ್ರು ಹೇಳಿದಂತ ಮಾತಿಗೆ ಪಾಕಿಸ್ತಾನದೊಳಗೆ ಯಾವ ರೀತಿ ಪ್ರತಿಕ್ರಿಯೆ ಬರ್ತಾ ಇದೆ. ಒಂದೇ ನಿಮಿಷ, ನಾನು ಮುಗಿಸ್ತೇನೆ, ನಾನು ಮುಗಿಸ್ತೇನೆ ರೀ. ಒಬ್ಬ ಮುಖ್ಯಮಂತ್ರಿ ಸಂವಿಧಾನ ಹುದ್ದೆಯಲ್ಲಿ ಇದ್ದಂತ ಒಬ್ಬ ಮುಖ್ಯಮಂತ್ರಿ ಇಂಥ ಹೇಳಿಕೆಯನ್ನು ಕೊಟ್ಟಾಗ, ಜವಾಬ್ದಾರಿ ಮುಖ್ಯಮಂತ್ರಿ ಹೇಳಿಕೆಯನ್ನು ಕೊಟ್ಟಾಗ ಅದಕ್ಕೆ ಪ್ರತಿಕ್ರಿಯೆ ಯಾವ ರೀತಿ ಬರ್ತಾವ ಅನ್ನೋದು ನಿಮ್ ಗಮನಕ್ಕದಲ್ಲ. ಹೀಗಾಗಿ ಪಾಕಿಸ್ತಾನದೊಳಗೆ ಈ ವಿಷಯ ಚರ್ಚೆ ಆಗ್ತಾ ಇದೆ ನಮ್ ದೇಶದ ಬಗ್ಗೆ. ಹೀಗಾಗಿ ಜನರಿಗೆ ಏನ್ ಅನಿಸ್ತು, ಇವ್ರು ಜನರ ಜೊತೆ ಇರ್ಬೇಕಾಗಿತ್ತು. ಕೇವಲ ಇಂಥ ಸಂದರ್ಭದಲ್ಲಿ ಕೂಡ ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ತಾರ ಅನ್ನುವಂಥದ್ದು ಜನರ ಭಾವನೆಗೆ ಬಂದು ಈ ರೀತಿ ಈ ರೀತಿ ಈ ರೀತಿ ಪ್ರತಿಭಟನೆ.
ಪಾಕಿಸ್ತಾನದವ್ರು ಬಂದು ಓಟ್ ಹಾಕಂಗಿಲ್ರಿ ಅಂತ ಅವ್ರು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಪಾಕಿಸ್ತಾನದವ್ರು ಬಂದು ಓಟು ಹಾಕಂಗಿಲ್ಲ. ತುಷ್ಟೀಕರಣ ಅನ್ನೋ ಪ್ರಶ್ನೆನೇ ಇಲ್ಲ ಬಿಡ್ರಿ, ಉದ್ಭವ ಆಗೋದಿಲ್ಲ ಅದು.
ನೀವು ಹಂಗ ಹೇಳಿದ್ರೆ ಇನ್ನೇನ್
ಅಂದ್ರೆ ನಿಮ್ಮ ಪ್ರಕಾರ ಭಾರತದೊಳಗಿರೋರು ಯಾರು
ನಾನು ಮತ್ತೊಂದು ಹೇಳ್ತೇನೆ ಗಬ್ರಿ ನಿಮಗೆ. ನೋಡ್ರಿ, ಮುಖ್ಯಮಂತ್ರಿಗಳು ಯಾವಾಗ ಪ್ರತಿಭಟನೆ, ಯಾವಾಗ ಅವ್ರ ಸ್ಟೇಟ್ಮೆಂಟ್ ಬಂದ ನಂತರ ಪ್ರತಿಕ್ರಿಯೆಗಳು ವ್ಯಕ್ತ ಅದು ಪ್ರತಿಕ್ರಿಯೆ ವ್ಯಕ್ತ ಆದ ನಂತರ ಅವ್ರು ಎಲ್ಲಿಯೂ ಖಂಡನೆ ಮಾಡಿಲ್ಲ, ನಾ ಹೇಳಿಲ್ಲ ಅಂತ ಹೇಳಿ ಇವತ್ತು ಹೇಳ್ತಾ ಇದಾರ ಅವ್ರು ಅದನ್ನ. ಇವತ್ತು ಹೇಳ್ತಾ ಇದಾರ. 2 ದಿವಸ 3 ದಿವಸ ಇದ್ ಬಂದು ಹೇಳ್ಬೇಕಾಗಿತ್ತು ಅವ್ರು ಅವಾಗ, ಇಲ್ಲಪ್ಪ ನಾ ಈ ತರ ಹೇಳಿಲ್ಲ, ತಪ್ಪಾಗಿ ಅದನ್ನ ಬರ್ತಾ ಇದ್ದ, ಮುಗಿದ ಹೋಗ್ತಿತ್ತು ಅದು.
ಅಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಯಾವ ಅನಿವಾರ್ಯತೆ ಸೃಷ್ಟಿಯಾದ್ರೆ ಯುದ್ಧ ಆಗ್ಲಿ, ನಾವು ಕೂಡ ಯುದ್ಧಕ್ಕೆ ರೆಡಿ ಇದೀವಿ ಅಂತ ಹೇಳ್ತಾರೆ.
ನೋಡ್ರಿ, ಈ ಅಲ್ಲಲ್ಲ ಎಲ್ಲಾ ಈ ತರ ಎಲ್ಲಾ ಆದ ನಂತರ ಮತ್ತೊಂದು ಇವತ್ತು ಹೇಳ್ತಾರೆ, ಈ ಹೆಣ್ಮಕ್ಳದು ಎಲ್ಲಾ ಕಡೆ ಕ್ಲಿಪ್ಪಿಂಗ್ ಅದಾವ, ನಮ್ ಕಡೆ ಕ್ಲಿಪ್ಪಿಂಗ್ ಅದಾವ, ನಿಮ್ ಕಡೆ ಅದಾವ.
ನಂತರ ಎಲ್ಲಾ ಪ್ರತಿರೋಧ ಆದ ನಂತರ ಅದನ್ನ ಸ್ಟೇಟ್ಮೆಂಟ್ ಕೊಟ್ರು ಅವ್ರು.
ಪೊಲೀಸರಿಗೆ ಅಡೆತಡೆ ಮಾಡಿದಾರ ಅಂದ್ರೆ ನಾನ್ ಬೇಲೇಬಲ್ ಕೇಸ್ ಹಾಕಿದಾರೆ ಇವ್ರ ಮ್ಯಾಗ. ಈಗ ಅಂದ್ರೆ ಯಾವ ಮಟ್ಟಕ್ಕೆ ಈ ಸರ್ಕಾರ ಹೊಂಟಿದ್ದೈತಿ, ಹೆಣ್ಮಕ್ಳ ಮ್ಯಾಗನು ಸೇಡ್ ತೀರ್ಸುವಂತದ್ದು ನಿಮ್ದ. ನಾನ್ ಬೇಲೇಬಲ್ ಅಂದ್ರೆ ಏನ್ ಕರ್ತವ್ಯ ಅಡ್ಡಿಪಡಿಸಿದಾರೆ ಇವರು ಸರ್ಕಾರಿ ನೌಕರಿಗೆ? ಇವ್ರು ಸ್ವತಃ ಹೊಡ್ಯಾಕ್ ಹೋಗಿದಾರೆ, ಮತ್ತೆ ಇವ್ರ ಮ್ಯಾಗ ಯಾಕೆ ಕೇಸ್ ಹಾಕ್ಬೇಕಮ್ಮ?
ಸರ್, ಈಗ ರಾಜ್ಯದಲ್ಲಿ ಎಲ್ಲೂ ಪ್ರತಿಭಟನೆ ಮಾಡಕ್ ಕೊಡಲ್ಲ ನಾವು, ಬಿಜೆಪಿ ಒಂದು ಸಮಾವೇಶನೂ ಸಹ ಮಾಡಕ್ ಕೊಡಲ್ಲ ಅಂತ ಡಿ.ಕೆ.
ಮುಖ್ಯಮಂತ್ರಿಗಳು ಹೋಗಿ
ವಾರ್ನಿಂಗ್ ಅಂತ ಹೇಳಿದಾರೆ.
ಶಿವಕುಮಾರ್.
ನೋಡ್ರಿ, ಸರ್ಕಾರದ ಉದ್ದಟತನ ತೋರಿಸ್ತದ.
ಆಯ್ತಾಯ್ತು ನೋಡ್ರಿ, ಅವ್ರ ಎಲ್ಲರಿಗೂ ಹಕ್ಕೈತಿ. ಅಲ್ಲಲ್ಲ
ನೀವು ಹೋಗಿ ದಿಲ್ಲಿ ಪ್ರತಿಭಟನೆ ಮಾಡ್ಲಿಲ್ಲ. ದಿಲ್ಲಿ ಪ್ರತಿಭಟನೆಗೆ ಯಾರಾದ್ರೂ ಬಿಜೆಪಿ ಕಾರ್ಯಕರ್ತರು ನಿಮ್ಗೆ ಅಡೆತಡೆ ಮಾಡ್ರ? ಅಲ್ಲಿ ಸರ್ಕಾರ ಅಡೆತಡೆ ಮಾಡ್ತಾ? ನೀವೊಂದ್ ಸರ್ಕಾರದಾಗಿದ್ದಂತವ್ರು ಸರ್ಕಾರ ನಡೆಸಲಾರ್ದೆ ನಿಮ್ಮ ಮುಳುಕ್ ಮುಚ್ಕೊಳ್ಳಿಕ್ಕೆ ನೀವು ಪ್ರತಿಭಟನೆ ಮಾಡ್ತಾ ಇದೀರಿ ಇವತ್ತು.
ನೋಡ್ರಿ,
ಮತ್ತೆ ಬಿಜೆಪಿ ಪ್ರತಿಭಟನೆ ಮಾಡಕ್ ನಾವು ಅವಕಾಶ ಕೊಡುದಿಲ್ಲ ಅಂದ್ರೆ ಎಷ್ಟು ಉದ್ದಟತನ ಇದು. ಸರ್ಕಾರ ನಿಮ್ಮ ಕೈಯಾಗೈತೆ ಅಂತ ಇಂತ ಮಾತು ಹೇಳ್ತೀರಿ.
ಬೆಳಗಾವಿ ಒಳಗ ಬೆಳಗಾವಿಗೆ ಒಂದ್ 20 ಸಲ ಮುಖ್ಯಮಂತ್ರಿ ಆದ ನಂತರ ಒಂದ್ 10 ಸಲ ಬಂದಿರ್ಬೇಕು, ಬೇಕಾದ್ರೆ ಸಮಾವೇಶ ಆಗಿರ್ಬೇಕು. ಎಲ್ಲಾದ್ರೂ ಪ್ರತಿಭಟನೆ ಆಗಿದಾವ. ಬಿಜೆಪಿ ಇವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು, ಬಿಜೆಪಿ ನಾಯಕರು ವಿರುದ್ಧ ಸ್ಟೇಟ್ಮೆಂಟ್ ಕೊಟ್ಟರು ಯಾರು ಅವ್ರ ಬಗ್ಗೆ ಜಗ. ದೇಶದ ಬಗ್ಗೆ ಯಾವಾಗ ಸ್ಟೇಟ್ಮೆಂಟ್ ಬಂದವ ಈ ಪಾಕದ ಪರವಾಗಿ, ಅವಾಗಿಂದ ಈ ಪ್ರತಿಭಟನೆಗಳು ಪ್ರಾರಂಭ. ಇಷ್ಟದು
ಈಗ ಮಹಿಳೆಯರ ನ್ಯಾಯಾಂಗ ಬಂಧನ ಕೊಟ್ಟಿದ್ದಾಗಿತ್ತಲ್ಲ, ನಿಮ್ಮ ಮುಂದಿನ ಹೋರಾಟ ಹೇಗಿರುತ್ತೆ?
ನಾವು ಬೆಳಗಾವಿ ನಾಳೆ ಎಲ್ಲ ಮೀಟಿಂಗ್ಗಳು ಮಾಡ್ಕೊಂಡು ಇಡೀ ಬೆಳಗಾವಿ ಹೆಣ್ಮಕ್ಳನ್ನ ಕೊಂಡು ಬಹುತೇಕ ಬೆಳಗಾವಿ ಬಂದನ್ನ ಆಚರಣೆ ಮಾಡ್ತೀವಿ.
ಸರ್, ಈಗ
ಅಲ್ಲ, ಈಗ ರಾತ್ರಿ ನೋಡ್ತೇವೆ, ಚರ್ಚೆ ಮಾಡ್ತೀವಿ.
ನಿರ್ಣಯ ಮಾಡ್ತೀವಲ್ಲ.
ಪ್ರತಿಭಟನೆಗೆ ಹೋದವರು ಕೇವಲ ಮಹಿಳೆಯರಲ್ಲ, ರಾಜ್ಯ ಮಹಿಳಾ ಘಟಕದ ಇವರು ಯಾರು ಬೆಳಗಾವಿ ಮಹಾನಗರದ ಅಧ್ಯಕ್ಷರು ಇದ್ದಾರೆ. ಸೊ ಪಕ್ಷದವರು ಏನಾದ್ರು ಡೈರೆಕ್ಷನ್ ಇತ್ತಾ ಏನೋ ಹೇಗೆ?
ಮಹಾನಗರ ಅಧ್ಯಕ್ಷ ಎಲ್ಲಿದ್ದಾರೆ?
ನೋಡಿ, ಮಹಾನಗರ ಅಧ್ಯಕ್ಷ ಅಲ್ಲ, ನಾವೊಂದು ಹೇಳ್ತೀನಿ ಕೇಳಿ, ಪ್ರತಿಯೊಬ್ಬ ಬಿಜೆಪಿ ಕಾರ್ಯಕರ್ತರಿಗೆ ಅವನ ಅಭಿಪ್ರಾಯ ವ್ಯಕ್ತ ಮಾಡೋದು ಹಕ್ಕದ.
ಮಹಿಳಾ ಮೋರ್ಚಾ ಅಧ್ಯಕ್ಷರು.
ಹಿಂಗಾಗಿ ಅವ್ರು ಮಾಡಿದಾರ. ಈಗ ಅದ್ರ ಮ್ಯಾಗ ಅವ್ರು ಕ್ರಮ ತಗೊಂಡಾರ. ಕ್ರಮ ನಮ್ಮದೇನು ಅಭ್ಯಂತರ ಇಲ್ಲ, ನೀವು ಕಾನೂನು ಪ್ರಕಾರ ಮಾಡ್ರಿ. ಸುಳ್ಳು ಕೇಸ್ ಹಾಕತ್ತಾರಲ್ಲ, ಅಂದ್ರೆ ಮಹಿಳೆಯರ ಮ್ಯಾಗನು ನಿಮಗೆ ಇಷ್ಟ ಆಕ್ರೋಶ ಐತಿ, ಕರ್ತವ್ಯಕ್ಕೆ ಅಡ್ಡಿಪಡಿಸಿರ ಅಂತ ಹೇಳಿ.
ಈ ಕಾರ್ಯಕರ್ತರು ಹೋದ್ರಲ್ಲಿ ಯಾರು ಮುಖಂಡರಿಲ್ಲ, ಯಾರು ನೀವು MLAಗಳು ಅಂತ ಹೋಗ್ಬೇಕಲ್ರಿ. ಒಬ್ಬ CMಗೆ ಕಾರ್ಯಕರ್ತರು ಹೋಗಿ ಕಪ್ಪು ಬಟ್ಟೆ ಪ್ರದರ್ಶನ ಮಾಡ್ತಾರೋ. MLAಗಳು ನೀವು ಹೇಳ್ತೀರಿ, ಬಿಜೆಪಿ MLAಗಳು ದೇಶ ಧರ್ಮ ಎಲ್ಲ ಮಾತಾಡ್ತಿರಲ್ಲ,
ನಮ್ಮದೇ ಆದಂತಹ ಅಲ್ಲಲ್ಲ ಅಲ್ಲಲ್ಲ ನನ್ನ ಬಗ್ಗೆ ಅದ್ರ ಬಗ್ಗೆ ನೀವು ನನಗೆಲ್ಲ ಗುರ್ತದ, ಹೆಂಗೆ ನಾನು ಹೋರಾಟ ಮಾಡ್ಬೇಕು, ಏನ್ ಮಾಡೋದೈತೆ ಅಂತ ಹೇಳಿ.
ಪ್ರಶ್ನೆ ಅಲ್ರಿ. ಈಗ
ನಾವು ಮೊನ್ನೆನ 15,000 ಜನ ಕೂಡಿಸೋದು ಮಾಡಿದ್ದೀವಿ. ನೀವು ಬಹುತೇಕ ಆ ದಿವಸ ಬೆಳಗಾವ್ನಾಗ ಇಲ್ಲಾಗಿರೋ ಕವರೇಜ್ ಸುದಕ್ಕಿಲ್ಲ, ಗುರ್ತದಿಲ್ಲ. 15,000 ಜನ ಕೂಡಿದ್ರು.
ಹೇಳ್ಬೇಕಲ್ರಿ, ಫೋನ್ ಮಾಡಿ ಹೇಳ್ಬೇಕ್ರಿ ಸರ್.
ಎಲ್ಲರಿಗೂ ಹೇಳಿದ್ದೈತಲ್ಲ,
ಫೋನ್ ಬಂದಿಲ್ಲ
ಕ್ಯಾಂಡಲ್
ಎಲ್ಲರಿಗೂ ಹೇಳಿದ್ದೈತಿ,
ನಾವು ಬಂದಿವಿ ಇಲ್ಲಿ.
ಮೋರ್ಚಾ ಮಾಡಿದಾರ,
ಎಲ್ಲರಿಗೂ ಹೇಳಿದ್ದೈತಿ.
ಫೋನ್ ಮಾಡ್ರೆ ಬರ್ತೀವಿ.
ಪ್ರತಿಭಟನೆ ಆಗ್ಯದ,
ನನಗೆ ಗುರ್ತೈತಿ, ನನಗೆ ಗುರ್ತೈತಿ, ನನಗೆ ಗುರ್ತೈತಿ, ನನಗೆ ಗುರ್ತೈತಿ, ನನಗೆ ಗುರ್ತೈತಿ.
ಫೋನ್ ಮಾಡಿಲ್ರಿ ಸರ್, ಫೋನ್ ಮಾಡಿಲ್ರಿ ಸರ್. ಯಾರು
ಸರ್, ಈಗ ಈ ಪಹಲ್ಗಾಮ್ ಏನು ಉಗ್ರರ ದಾಳಿಯಾಗಿದೆ, ಇದರಲ್ಲಿ ಕೇಂದ್ರ
15,000 ಜನ ಕೊಡ್ರೆ ನೀವು ಮತ್ತೆ ಪತ್ತೆ ಇರೋದಿಲ್ಲ.
ಹೇಳ್ಬೇಕ್ರಿ ಸರ್,
ಸರ್ಕಾರದ ವೈಫಲ್ಯ ಇದೆ ಅಂತೇಳಿ
ನನಗೆ ಗುರ್ತೈತಿ ಅವ್ರಿಗೆ, ನನಗೆ ಗುರ್ತೈತಿ.
ಹೇಳ್ಬೇಕ್ರಿ.
ಇದೆಲ್ಲ ಆದ ನಂತರ ಹೇಳ್ತೇನೆ, ನನಗೆ ಗುರ್ತೈತಿ,
ಸಿದ್ದರಾಮಯ್ಯನವರು ಆರೋಪ ಮಾಡಿದ್ದಾರೆ.
ಮೆಸೇಜ್ ಹಾಕಿರ್ತಾವ್ರು message.
ಗುರ್ತೈತಿ ಬಿಡ್ರಿ. ಗೌಡ್ರ ಗೌಡ್ರ, ನನಗೆ ಬಾಯಿ ಬಿಡಿಸ್ಬೇಡ್ರಿ,
Yes, thank you,
ಹಂಗಲ್ಲ.
ನನ್ನ ಬಾಯಿ ಬಿಡಿಸ್ಬೇಡ್ರಿ.
thank you,
ಹೇಳ್ರಿ,
ನಮಗ್ ಗುರ್ತೈತಿ, ನಮಗ್ ಗುರ್ತೈತಿ.
ಆಮೇಲೆ ಆರೋಪ ಮಾಡ್ಬೇಕ್ರಿ. ಯಾಕಂದ್ರೆ ಯಾರು
ನಾ ಯಾರ ಮ್ಯಾಗ ಆರೋಪ ಮಾಡ್ತಾ ಇಲ್ಲ.
thank you, thank you, thank you.
ಪ್ರಶ್ನೆಗೆ ಉತ್ತರ ಕೊಡ್ರಿ
ಏನ್ ಪ್ರಶ್ನೆ?
ಹೇಳಿ ಹೇಳಿ ಹೇಳಿ, ನಾವು ಕೇಳ.
ಸರ್. ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆರೋಪ ಮಾಡ್ತಾರೆ, ಏನು ಈ ಪಹಲ್ಗಾಮ್ ಉಗ್ರರ ದಾಳಿಯಾಗಿದೆ, ಅದರ ಹಿಂದೆ ಕೇಂದ್ರ ಸರ್ಕಾರದ ವೈಫಲ್ಯ ಇದೆ, ಪ್ರಧಾನಿ ಮೋದಿ ಅವರ ವೈಫಲ್ಯ ಅಂತೇಳಿ ಆರೋಪ ಮಾಡ್ತಾರೆ. ತಮ್ಮ ಭಾಷಣದುದ್ದಕ್ಕೂ ಕೂಡ ಬಿಜೆಪಿ ಅವರ ವಿರುದ್ಧ ವಾಗ್ದಾಳಿ ಮಾಡಿದ್ರು. ತಾವೇನ್ ಹೇಳ್ತೀರಿ?
ಮುಖ್ಯಮಂತ್ರಿಗಳು ಸಂಯಮ ಕಳ್ಕೊಂಡಿದ್ದಾರೆ. ಮುಖ್ಯಮಂತ್ರಿಗಳು ದಿನಕ್ಕೊಂದು ಹೊಸ ಆಟ ತೆಗಿತಾ ಇದಾರ. ನೀವು ನೋಡ್ರಿ, ಅವ್ರ ಸರ್ಕಾರ ಬಂದಾಗಿಂದ 136 ಜನ ಗೆಲ್ಸಿದ್ ನಿಮಗ ಒಂದು ಸ್ಪಷ್ಟ ಬಹುಮತ ಕೊಟ್ಟು ಒಳ್ಳೆ ಆಡಳಿತ ಕೊಡ್ರಿ ಅಂತ ನಿಮ್ಗೆ ಗೆಲ್ಸಿದಾರ. ಆದ್ರೆ ದಿನಕ್ಕೊಂದು ಆಟ ಹುಡ್ತಾ ಇದೀರಿ ನೀವು.
ಜಾತಿ ಗಣತಿ ತೆಗಿತೀರಿ, ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ತೀರಿ, ದೆಹಲಿ ಕರ್ಕೊಂಡೋಗಿ ಪ್ರತಿಭಟನೆ ಮಾಡ್ತೀರಿ. ನಿಮ್ಗೆ ಸರ್ಕಾರ ನಡ್ಸಕ್ ಆಗ್ತಾ ಇಲ್ಲ. ನಿಮ್ಗೆ ಸರ್ಕಾರ ನಡ್ಸಕ್ ಆಗ್ಲಿ ಇರದಂತ ಕಾರಣದಿಂದ ಇಂಥ ಹಲವಾರು ಘಟನೆಗಳನ್ನ ಮುಂದಿಟ್ಟುಕೊಂಡು ನಾಟಕ ಮಾಡೋದು ಬಹಳ ನಡೆದಿಲ್ಲ. ಜನಕ್ಕೆ ಇದು ಅರ್ಥ ಆಗಿದೆ.
ಅಲ್ಲ ಸರ್, ಈಗ
ಆ ಘಟನೆ ಆದ ಸಂದರ್ಭದಲ್ಲಿ ಒಬ್ಬ ಸೈನಿಕರು ಇರ್ಲಿಲ್ಲ, ಒಬ್ಬ ಪೊಲೀಸರು ಇರ್ಲಿಲ್ಲ ಅಂತ ಹೇಳಿ ಆರೋಪಿಸ್ತಾರೆ ಆ ಪೆಹಲ್ಗಾಮ್ನಲ್ಲಿ.
ಇಲ್ಲ ಬಂದಾರಲ್ಲ, ಇಮ್ಮಿಡಿಯೇಟ್ ಎಲ್ಲರೂ ಬಂದಾರ.
ಅಲ್ಲ, ಘಟನೆ ಆಗೋಕ್ಕಿಂತ ಮುಂಚೆ ಅಲ್ಲಿ ಯಾರು ಭದ್ರತೆಗೆ ಇರ್ಲಿಲ್ಲ, ಅದೇ ನಿರ್ಲಕ್ಷ್ಯದಿಂದ ಈ ರೀತಿ ಅವಘಡ ಆಗಿದೆ ಅಂತೇಳಿ.
ಇಲ್ಲ, ಪೊಲೀಸರಿಗೆ ಒಂದು ಲಿಮಿಟೇಷನ್ ಅದಲ್ಲ. ನೀವು ಇಡೀ ಹೆಜ್ಜೆ ಹೆಜ್ಜೆಗೂ ಪೊಲೀಸರು ನಿಲ್ಸಕ್ ಆಗ್ತದ? ನೀವು ಪತ್ರಿಕೆ ನೋಡ್ರಿ, ನೀವು ಪತ್ರಿಕೆ ಒಳಗೆ ಬರ್ತೀರಿ ಎಲ್ಲರೂ
ಅಂದ್ರೆ ವೈಫಲ್ಯ.
ಎಲ್ಲರೂ
ಬಹಳಷ್ಟು.
ಅಲ್ಲ ಸರ್ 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 ಸರ್
ಎಷ್ಟು
ಸರ್, ಈಗ ಬೆಳಗಾವಿ ಘಟನೆ ಬಗ್ಗೆ ರಾಜ್ಯದ ನಾಯಕರ ಗಮನಕ್ಕೆ ತಗೊಂಡ್ ಬಂದಿದ್ರ ಸರ್, ಬೆಳಗಾವಿ ಘಟನೆ ಬಗ್ಗೆ?
ಒಂದಂದ್ರೆ ಏನಂತಂದ್ರೆ ಅವರು ಒಂದ್ ಆರೋಪ ಮಾಡ್ತಾರೆ ಏನಂತಂದ್ರೆ IC-1 ಈಗ ಕಂದಹಾರ ವಿಮಾನ ಹೈಜಾಕ್ ದಿಂದ ಹಿಡಿದು ಪಹಲ್ಗಾಮ್ವರೆಗೂ ಉಗ್ರರ ದಾಳಿ ಏನಾಗಿದೆ ಆ ಬಿಜೆಪಿ ಸರ್ಕಾರದ ಅವಧಿಯಲ್ಲೇ ಆಗಿದೆ. ಬಿಜೆಪಿ ಸರ್ಕಾರಕ್ಕೂ ಮತ್ತೆ ಉಗ್ರರಿಗೂ ಸಂಬಂಧ ಇದೆ ಅಂತ ಹೇಳ್ತಾರೆ ಸುರ್ಜೇವಾಲ ಅವರು.
ಭಯೋತ್ಪಾದನೆಯನ್ನ ಹುಟ್ಟು ಹಾಕಿದ್ದೇನೆ ಕಾಂಗ್ರೆಸ್ ಪಾರ್ಟಿ. ಬಹಳಷ್ಟು ನೋಡ್ರಿ, ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಇದ್ದಂತ ಸಂದರ್ಭದಲ್ಲಿ
ಅತಿ ಹೆಚ್ಚು ಉಗ್ರರ ದಾಳಿ ಆಗಿದ್ದು ಬಿಜೆಪಿ ಸರ್ಕಾರದಲ್ಲಿ.
ಯಾಸಿನ್ ಮಲಿಕ್
ಕಾಶ್ಮೀರದ ಯಾಸಿನ್ ಮಲಿಕ್ ಅಧಿಕೃತ ಪ್ರಧಾನಮಂತ್ರಿಗಳ ನಿವಾಸದಲ್ಲಿ ಬಂದು ಕುಳಿತಿರ್ತಕ್ಕಂಥದ್ದು ಇತಿಹಾಸದ.
3 ಮಂದಿ ಏರ್ಫೋರ್ಸ್,
ಅವ್ರಿಗೆ ನಾಚಿಕೆ ಆಗ್ಬೇಕು.
ಯಾಸಿನ್ ಮಲಿಕ್
ಯಾಸಿನ್ ಮಲಿಕ್ನಂತ ಅವ್ರನ್ನ ಪ್ರಧಾನಮಂತ್ರಿ ಕಚೇರಿ ಒಳಗೆ ಬಿಟ್ಕೊಳ್ತಾರಂದ್ರ ಯಾರ ಜವಾಬ್ದಾರಿ ಅದಕ್ಕೆ? ಇವತ್ತಿನ ತನಕ ನಮ್ಮ ಆಡಳಿತದೊಳಗೆ ಆ ರೀತಿ ಆಗಿಲ್ಲ ಯಾವುದೇ ಘಟನೆಗಳು.
90ನೇ ಇಸ್ವಿ ಒಳಗೆ ಇಡೀ ಹಿಂದೂಗಳು ಕಾಶ್ಮೀರದಿಂದ ಓಡಿ ಬಂದ್ರ, ಅದು ನಮ್ಮ ಸರ್ಕಾರ ಇತ್ತು
ಕೇಂದ್ರದಲ್ಲಿ ನೀವೆಲ್ಲರೂ ಮಿಲಿಟರಿ ಬರ್ಬೇಕಂತ ಹೇಳಿ ಅವ್ರು ಹೇಳ್ತಾರ. ಮತ್ತೆ ಜಮ್ಮು ಕಾಶ್ಮೀರದಲ್ಲಿ ಕಾಂಗ್ರೆಸ್ ಏನು ಅವರ ಮಿತ್ರ ಪಕ್ಷದವರು, ಅವರು ಮಿತ್ರ ಪಕ್ಷದವರು ಇದ್ದಾರೆ. ಅಲ್ಲಿ ಯಾಕೆ ಪೊಲೀಸ್ ಇಲ್ಲ? ಆ ನಿಟ್ಟಿನಲ್ಲಿ ಯಾಕೆ ಬಿಜೆಪಿ ಪ್ರಶ್ನೆ ಮಾಡ್ತಾ ಇಲ್ಲ ಅಂತ ಹೇಳಿ.
ನೋಡ್ರಿ. ಆ ಲೆವೆಲ್ನಾಗ ಈಗಾಗಲೇ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ್ದು ಎಲ್ಲಿ ವೈಫಲ್ಯ ಆಗೈತಿ ಒಪ್ಪಬೇಕಂತ, ವೈಫಲ್ಯ ಆದ್ರೆ ಇಲ್ಲ ಅಂತ ಹೇಳಕ್ ಬರೋದಿಲ್ಲ. ಅದ್ರ ಪರಾಮರ್ಶೆಗಳು ನಡೆದಾವಲ್ಲ, ಪೊಲೀಸ್ ವೈಫಲ್ಯ ಆಯ್ತು, ಮಿಲಿಟರಿ ವೈಫಲ್ಯ ಆಯ್ತು. ಯಾಕಂದ್ರ 370 ಆರ್ಟಿಕಲ್ ರದ್ದಾದ ನಂತರ ಹೊಸ ಸರ್ಕಾರ ಬರೋ ತನಕ ಎಲ್ಲ ಕಡೆ ಸೈನಿಕರಿದ್ರು. ಹೊಸ ಸರ್ಕಾರ ಬಂದ ನಂತರ ಅವರು ತಮ್ಮ ವ್ಯಾಪ್ತಿಯೊಳಗೆ ಏನೇನು ಬರ್ತದ ಅವ್ರ ಆಡಳಿತ ನಡೆಸತ್ತಾರ. ಈಗ ಅವ್ರ ವ್ಯಾಪ್ತಿಯೊಳಗೆ ಏನೇನು ವೈಫಲ್ಯ ಆಗೈತೆ ಅನ್ನೋದು ಗಮನಿಸ್ಬೇಕಾಗ್ತದಲ್ಲ. ಅದು ಇದ ನಾವೇನ ಅದನ್ನು ಸಮರ್ಥನೆ ಮಾಡ್ಕೋತಾ ಇಲ್ಲ. ವೈಫಲ್ಯ ಆಗಿತ್ತಂದ್ರೆ ವೈಫಲ್ಯ ಆಗೈತೆ ಅಂದ್ರೆ ಇನ್ನ ಪರಾಮರ್ಶೆ ಒಳಗೆ ಇರೋದ್ರಿಂದ ಹೇಳಕ್ ಆಗಿಲ್ಲ. ಪರಾಮರ್ಶೆ ಒಳಗೆ ಬಂದಪ್ಪ ವೈಫಲ್ಯ ಐತೆ ಅಂದ್ರೆ ಒಪ್ಪೋಕೆ ಏನೈತೆ ಅದ್ರೊಳಗ ಸರಿಪಡಿಸಕ್ಕಾಗ್ತದ.
ಸಂತೋಷ್ ಲಾಡ್ ಅವರು ಒಂದು ಮಾತು ಹೇಳ್ತಾರೆ, ಪ್ರಧಾನಿ ಮೋದಿ ಅವರು ವೈಫಲ್ಯ ಆಗತ್ತೆ, ಇಂಟೆಲಿಜೆನ್ಸ್ ವೈಫಲ್ಯ ಇದೆ, ಕೇಂದ್ರ ಸರ್ಕಾರದ ವೈಫಲ್ಯ ಇದೆ, ಅವ್ರು ರಾಜೀನಾಮೆ ಕೊಡ್ಬೇಕಂತ ಹೇಳಿ ಸಂತೋಷ್ ಲಾಡ್ ಅವರು ಆಗ್ರಹ ಪಡಿಸ್ತಾರೆ.
ಸರ್, ಮುಂಬೈ ಘಟನೆ ಆದ ಬಳಿಕ.
ಆ ನಿಟ್ಟಿನಲ್ಲಿ ತಾವೇನು ಮಾತಾಡ್ತಾ ಇಲ್ಲ?
ಕಾಂಗ್ರೆಸ್ ಸರ್ಕಾರದೊಳಗ ಯಾರಾದ್ರೂ ಜೋಕರ್ ಇದ್ರ ಸಂತೋಷ್ ಲಾಡನ ಜೋಕರ್. ಬರೀ ಪ್ರಧಾನಮಂತ್ರಿಗಳನ್ನ ಟೀಕೆ ಮಾಡೋದ್ರಿಂದ ದೊಡ್ಡ ನಾಯಕನ ಹಾಕಣ ಅಂತ ತಿಳ್ಕೊಂಡಾರ ಅವರು. ಅದವ್ರ ಮೂರ್ಖತನದ. ಅವ್ರ ಜವಾಬ್ದಾರಿಯಿಂದ ವರ್ತನೆ ಮಾಡ್ಬೇಕು, ದೊಡ್ಡವ್ರ ಬಗ್ಗೆ ಹೆಂಗ್ ಮಾತಾಡ್ಬೇಕು ಅನ್ನುವಂತ ಜವಾಬ್ದಾರಿ ಏನು
ಮಾಡಬಾರ್ದು, ಪ್ರಧಾನಿ ಟೀಕೆ ಮಾಡಬಾರ್ದು.
ಒಂದು ಲಿಮಿಟೇಷನ್ ಅದ ಪ್ರಧಾನಮಂತ್ರಿನ ಟೀಕೆ ಮಾಡ್ಲಿಕ್ಕೆ.
ಇಲ್ಲ, ಈಗ ಮಾಡುವಂಥದ್ದು, ಟೀಕೆ ಮಾಡುವಂಥದ್ದು ವ್ಯವಸ್ಥೆ.
ಅಲ್ಲ ಅಲ್ಲ ಅಲ್ಲ, ಒಂದ್ ನಿಮಿಷ ನೋಡ್ರಿ, ಅಲ್ಲಲ್ಲ ಅಲ್ಲಲ್ಲ ಕೇಳ್ರಿ. ಹಾ, ಇರ್ಲಿಲ್ಲ.
ನೀವು ಅವ್ರನ್ನ ದೇಶದ್ರೋಹಿಗಳು ಅಂತ
ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗೆ ಎಲ್ಲರನ್ನೂ ಟೀಕೆ ಮಾಡಕ್ ಅವಕಾಶ ಅದ. ಆದ್ರ ಸಂಬಂಧ ಇಲ್ಲದಂತ ವಿಷಯಗಳನ್ನ ಎತ್ತಿ ಪ್ರಧಾನಿಯನ್ನ ನೇರವಾಗಿ ಒಂದು ಅಗದಿ ಚೀಪ್ ಆಗಿ ಮಾತಾಡುವಂತದ್ದು ಏನದಲ್ಲ, ಅದು ಶೋಭೆ ತರುವಂತದ್ದಲ್ಲಿ ಯಾರಿಗೂ ಯಾವುದೇ ಒಬ್ಬ ರಾಷ್ಟ್ರೀಯ ನಾಯಕನಿಗೆ ಯಾವ ಭಾಷೆಯೊಳಗೆ ಮಾತಾಡ್ಬೇಕು ಅನ್ನೋದು ಅವ್ರ ಗಮನ ಇಟ್ಕೊಂಡು ಮಾತಾಡ್ಬೇಕಾಗ್ತದೆ. ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಅವರು.
ಸರ್, ಈಗ ಮುಂಬೈ ಘಟನೆ ಆಗಿತ್ತಲ್ಲ, ಮುಂಬೈ ಘಟನೆ ಆದ ಬಳಿಕ ರಾಣಾ ಕರ್ಕೊಂಡು ಬಳಿಕ ಈ ಒಂದು ಘಟನೆ ಆಯ್ತು ಅಂತ ಹೇಳೋದು ಆ ರೀತಿ ಒಂದು
ಇಲ್ಲ, ಅದು ಗುಪ್ತಚರ ಇಲಾಖೆ ಅದ ಸಂಬಂಧಪಟ್ಟವ್ರು ಅದ್ರ ಬಗ್ಗೆ ಹೇಳ್ಬೇಕು. ಯಾಕಂದ್ರೆ ನಮಗೆ ಅದ್ರ ಬಗ್ಗೆ ಪೂರ್ಣ ಮಾಹಿತಿ ಇಲ್ಲ. ಅದು ಆ ರಾಣಾ ಬಂದ ನಂತರ ಆಗಿದ್ದತ್ತು ಏನು ಅಲ್ಲಿ ಇನ್ನೂ 8 ಮಂದಿ, ಬರೀ 4 ಜನ ಅಂದ್ರೆ ಅದ್ರ ಹಿಂದೆ ಮತ್ತೆ 8 ಜನ ಅದಾರು. ಇನ್ನು ಬರೀ 4 ಜನ ಅನ್ನೋದು ಆಗಾಕ ಸಾಧ್ಯ ಇಲ್ಲ. ಒಂದು ಟೀಮ ಕೂಡಿ ಮಾಡಿದ್ದೆ ಹೌದು ಅಂತ ಅನಿಸ್ತು.
Yes sir, thank you.